ಹಾಯ್ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ನಿಮಗೂ ಕೂಡ ಈ ರೀತಿಯಲ್ಲಿ editing or previewing this video clip may cause an error ಬರ್ತಾ ಇದ್ದರೆ, IDR interval is too large, ಈ ರೀತಿ ನಿಮಗೂ ಕೂಡ Kine master ನೀವು ವಿಡಿಯೋನು ಎಡಿಟ್ ಮಾಡಬೇಕಾದ್ರೆ ಈ ರೀತಿ ಏನಾದರೂ ಪ್ರಾಬ್ಲಮ್ ಬರ್ತಾ ಇದ್ದರೆ ಈ ಪ್ರಾಬ್ಲಮನ್ನು ಹೇಗೆ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಬನ್ನಿ, ನಾವು ನೇರವಾಗಿ ಇಲ್ಲಿ ಹೋಗೋಣ. ಇವಾಗ Kine masterಗೆ ಹೋಗೋಣ. Kine masterಗೆ ಹೋಗಿ ನೀವು ಮೊದಲೇ ನೀವೇನು ಮಾಡ್ಕೊಳ್ಬೇಕಾಗತ್ತೆ, ಗ್ಯಾಲರಿಯಲ್ಲಿ Kine masterವನ್ನು ನೀವು ಪ್ಲೇಸ್ಟೋರ್ದಲ್ಲಿ ಹೋಗಿ Kine masterವನ್ನು ಇನ್ಸ್ಟಾಲ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಬನ್ನಿ, ಈಗ Kine masterಲ್ಲಿ ಓಪನ್ ಮಾಡೋಣ. Kine masterಗೆ ಹೋದ ನಂತರ ಸ್ವಲ್ಪ ಪ್ರೊಸೆಸ್ ತಗೊಳುತ್ತೆ, ನೀವು ವೇಟ್ ಮಾಡಬೇಕಾಗತ್ತೆ. ನೋಡಿ ಬನ್ನಿ, ಕ್ರಿಯೇಟ್ ನ್ಯೂ ಅಂತ ತೊಗೊಳ್ರಿ, ಕ್ರಿಯೇಟ್ ಅಂತ ತೊಗೊಳ್ರಿ. ತಗೊಂಡ್ಮೇಲೆ ನಿಮ್ಗೆ ಏನು ಸಿಗುತ್ತೆ ಇಲ್ಲಿ, ನೀವು ಆಲ್ ಅಂತ ತೊಗೊಂಡ್ಮೇಲೆ ನೀವು ಯಾವುದಾದ್ರೂ ಒಂದು ವಿಡಿಯೋ, ಯಾವ ವಿಡಿಯೋ ನಿಮಗೆ ಆ ರೀತಿ ಬರುತ್ತೆ ನೋಡಿ, ಆ ವಿಡಿಯೋವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡಿದಾಗ ಈ ರೀತಿ editing or previewing this video clip may cause an error ಬರುತ್ತಲ್ವ, ನೀವು ಅದರ ಮೇಲೆ ಓಕೆ ಕೊಡಬೇಕು. ಓಕೆ ಕೊಟ್ಟ ಮೇಲೆ ಸೆಲೆಕ್ಟ್ ಆಗುತ್ತೆ. ನೀವು ಏನನ್ನು ಕೂಡ ಇದನ್ನು ಎಡಿಟ್ ಮಾಡ್ಕೊಳ್ಳೋದು ಬೇಡ. ಇವಾಗ ಏನು ಮಾಡಬೇಕು, ನೇರವಾಗಿ ಇದನ್ನು ಸೀದಾ ನೀವು ಎಕ್ಸ್ಪೋರ್ಟ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗ್ ಎಕ್ಸ್ಪೋರ್ಟ್ ಮಾಡಿದ ಮೇಲೆ ಏನಾಗುತ್ತೆ, ಇದು ಸೇವ್ ಹ್ಯಾಸ್ ವಿಡಿಯೋ ಆಗುತ್ತೆ. ನೀವು ಸೇವ್ ಹ್ಯಾಸ್ ವಿಡಿಯೋಕ್ಕಿಂತ ಮುಂಚೆ ನೋಡಿ ಇಲ್ಲಿ ನೀವು ಇದನ್ನು ಹೈ ಲೆವೆಲಲ್ಲಿ ಇಟ್ಕೊಳ್ಬೇಕಾಗತ್ತೆ. 700 MB ಆಗುತ್ತೆ. ಅದನ್ನು ಸೀದಾ ಏನು ಮಾಡಬೇಕು, ನೀವು ಸೇವ್ ಹ್ಯಾಸ್ ವಿಡಿಯೋ ಮಾಡಿಕೊಡ್ರಿ, ಸ್ಕಿಪ್ ಮಾಡಿಕೊಡ್ರಿ, ಎಕ್ಸ್ಪೋರ್ಟ್ ಆಗುತ್ತೆ. ಇವಾಗ ಎಕ್ಸ್ಪೋರ್ಟ್ ಆದಮೇಲೆ ಏನಾಗುತ್ತೆ, ಇವಾಗೆಲ್ಲ ಫುಲ್ ಡೌನ್ಲೋಡ್ ಮಾಡ್ಕೊಳ್ಬೇಕು ಅದನ್ನು. ಸೊ ಇದು ಫುಲ್ ಎಕ್ಸ್ಪೋರ್ಟ್ ಆದಮೇಲೆ ಸೀದಾ ಅದು ಏನು ಇನ್ನೊಂದು ಸಾರಿ ಗ್ಯಾಲರಿಗೆ ಬರುತ್ತೆ. ಆವಾಗ ಫುಲ್ ಅದು ಒಳ್ಳೆ ಕ್ವಾಲಿಟಿ ವಿಡಿಯೋ ಆಗಿ ಹೊರಹೊಮ್ಮುತ್ತದೆ. ಈ ರೀತಿಯಲ್ಲಿ ಎಕ್ಸ್ಪೋರ್ಟ್ ಆಗುತ್ತೆ. ಎಕ್ಸ್ಪೋರ್ಟ್ ಫುಲ್ ವಿಡಿಯೋ ಆದಮೇಲೆ ಓಕೆ, ಇಷ್ಟು ಕಂಪ್ಲೀಟ್ ಆಗುತ್ತೆ. ಇಷ್ಟಾದಮೇಲೆ ಅದು ಎಲ್ಲಿ ಸೇವ್ ಹ್ಯಾಸ್ ಅಪ್ಲೋಡ್ ಆಗಿರುತ್ತೆ. ಇವಾಗ ನೀವು ನೇರವಾಗಿ ನಿಮ್ಮ ಗ್ಯಾಲರಿಗೆ ಹೋಗ್ರಿ. ಗ್ಯಾಲರಿಗೆ ಹೋದ್ಮೇಲೆ ಇವಾಗ ಈ ಗ್ಯಾಲರಿ ಒಳಗಡೆ ಅಪ್ಲೋಡ್ ಆಗಿರುವಂತಹ ಒಂದು ವಿಡಿಯೋ ನಿಮಗೆ ಬಂದುಬಿಟ್ಟಿರ್ತದೆ. ನೋಡಿ ಇಲ್ಲಿ ಬಂದಿದೆ ಇವಾಗ ಆಲ್ರೆಡಿ 3.13 ಅಲ್ವಾ, ಇದು ಗ್ಯಾಲರಿಗೆ ವಾಪಸ್ ಬಂದಿದೆ. ಇವಾಗ ಫುಲ್ HD ಆಗಿ ಅದು ಬರುತ್ತೆ. ಓಕೆನಾ? ಈಗ ವಾಪಸ್ Kine masterಗೆ ಹೋಗಿ ಅದನ್ನು ಬೇಕಾದಂಗೆ ನೀವು ಏನು ಮಾಡ್ಕೊಳ್ಬೋದು, ಈಸಿಯಾಗಿ ವಾಪಸ್ ಅದನ್ನು ಎಡಿಟ್ ಮಾಡ್ಕೊಳ್ಬೋದು ನೀವು ಬೇಕಾದಾಗೆ. ಯಾಕಂದರೆ ಇವಾಗ A to Z ಅದು ಎಲ್ಲದಕ್ಕೂ ಕೂಡ ಇವಾಗ ಕ್ರಿಯೇಟ್ ನ್ಯೂ ಹೋಗ್ರಿ, ಕ್ರಿಯೇಟ್ ಅಂತ ಹೋಗಿ ಆಮೇಲೆ ಅಲ್ಲಿ ನಿಮಗೆ ಇಲ್ಲಿ ಆಲ್ ಅಂತ ಹೋಗ್ರಿ. ನೀವು ಎಡಿಟ್ ಮಾಡಿದಂಥ ಒಂದು ವಿಡಿಯೋ ಇಲ್ಲಿದೆ ನೋಡಿ. ನಿಮಗೇನು ಬೇಕಾದರೂ ಕೂಡ ಇವಾಗ ನೀವು ಎಡಿಟ್ ಮಾಡ್ಕೊಳ್ಬೋದು, ಬೇಕಾದಂಗೆ ಸಿಗುತ್ತೆ. ಇವಾಗ ಯಾವುದು ಬೇಕಾದರೂ ಸಿಗ್ತದೆ. ಓಕೆನಾ? Okay, thank you friends, thank you.